ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರಕೃತಿಯು ಅಂತರ್ಗತವಾಗಿ ನೀಡುವ ಹಕ್ಕುಗಳನ್ನು ನೀವು ಎಂದಾದರೂ ಯೋಚಿಸಿದ್ದೀರಾ? ಸಮಾಜಕ್ಕೆ ನಮ್ಮ ಕೊಡುಗೆಗಳಿಂದ ರೂಪುಗೊಂಡ ಸ್ವಾತಂತ್ರ್ಯ, ಸಮಾನತೆ, ವ್ಯತ್ಯಾಸಗಳು. ಇಂದು ನಾವು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಆಳವಾಗಿ ಮಹತ್ವಪೂರ್ಣವಾದ ಒಂದು ಕಥೆಯನ್ನು ಪರಿಶೀಲಿಸುತ್ತೇವೆ, ಹಕ್ಕುಗಳ ಘೋಷಣೆ. ನಮ್ಮ ಬಾಲವು ಅಸ್ತಿತ್ವದ ಮುಂಜಾನೆ ಪ್ರಾರಂಭವಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಸ್ವಾಭಾವಿಕ ಮತ್ತು ಬೇರ್ಪಡಿಸಲಾಗದ ಹಕ್ಕುಗಳು, ಆಸ್ತಿಯ ಹಕ್ಕು, ಘನತೆ ಮತ್ತು ಜೀವನದ ರಕ್ಷಣೆ, ಅವರ ದೇಹ ಮತ್ತು ಸಾಮರ್ಥ್ಯಗಳ ಮೇಲೆ ಸಂಪೂರ್ಣ ನಿಯಂತ್ರಣ, ಸಂತೋಷದ ಅನ್ವೇಷಣೆ ಮತ್ತು ದಬ್ಬಾಳಿಕೆಯನ್ನು ವಿರೋಧಿಸುವ ಶಕ್ತಿಯೊಂದಿಗೆ ಜನಿಸುತ್ತಾನೆ. ಆದರೆ ಕಥೆಯು ಹತ್ತು ಭಾರತೀಯ ಪ್ರಜೆಯಾಗಿ ಅಲ್ಲ, ನಿಮಗೆ ಹುಟ್ಟಿನಿಂದ ಹೆಚ್ಚುವರಿ ಹಕ್ಕುಗಳು, ಉಚಿತ ಶಿಕ್ಷಣ, ಉಚಿತ ಆರೋಗ್ಯ, ಕನಿಷ್ಠ ವೇತನದೊಂದಿಗೆ ಉದ್ಯೋಗಗಳು, ಆಸ್ತಿಯನ್ನು ಹೊಂದುವ ಹಕ್ಕು ಮತ್ತು ಪೂರ್ವಾಗ್ರಹ ಮುಕ್ತ ಸಮಾಜದಲ್ಲಿ ಬದುಕುವ ಹಕ್ಕುಗಳನ್ನು ನೀಡಲಾಗಿದೆ. ಈ ಹಕ್ಕುಗಳು ಕೇವಲ ಹಕ್ಕುಗಳಲ್ಲ, ಅವು ಹೋರಾಡಬೇಕಾದ ಯುದ್ಧಗಳು, ಒಂದಾಗಲು ಗೆಲುವುಗಳು. ನಮ್ಮ ಹಕ್ಕುಗಳ ನಿರೂಪಣೆ ಮುಂದುವರಿಯುತ್ತದೆ. ಧರ್ಮ, ನಂಬಿಕೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಎಳೆಗಳೊಂದಿಗೆ ಹೆಣೆಯುವುದು. ಇವರ ನಡೆಗಳಿಂದ ಸಮುದಾಯದ ಸೌಹಾರ್ದತೆಗೆ ಧಕ್ಕೆಯಾಗದ ಹೊರತು ಯಾರೊಬ್ಬರೂ ಶೋಷಣೆಗೆ ಒಳಗಾಗಬಾರದು. ಈ ಕಥೆಯು ಆಡಳಿತದ ಪಾತ್ರವನ್ನು ಮತ್ತಷ್ಟು ಬಹಿರಂಗಪಡಿಸುತ್ತದೆ. ಯಾವುದೇ ಸರ್ಕಾರದ ಪ್ರಾಥಮಿಕ ಉದ್ದೇಶವು ಅದರ ನಾಗರಿಕರ ಯೋಗಕ್ಷೇಮವಾಗಿದೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಶಾಖೆಗಳ ನಡುವಿನ ಅಧಿಕಾರಗಳ ಪ್ರತ್ಯೇಕತೆಯು ರಾಷ್ಟ್ರದ ಸಾಮೂಹಿಕ ಇಚ್ಛೆಯಿಂದ ನೇರವಾಗಿ ಉದ್ಭವಿಸದ ಅಧಿಕಾರವನ್ನು ಯಾವುದೇ ಘಟಕವನ್ನು ಹೊಂದಿರುವುದಿಲ್ಲ ಎಂದು ಖಚಿತಪಡಿಸುತ್ತದೆ. ಶಾಸಕಾಂಗ ಅಧಿಕಾರ, ನಮ್ಮ ಬಾಲ ನಮಗೆ ಹೇಳುವಂತೆ, ಜನರಿಂದ ಚುನಾಯಿತ ಪ್ರತಿನಿಧಿಗಳಿಂದ ಚಲಾಯಿಸಲ್ಪಡುತ್ತದೆ. ನ್ಯಾಯಾಂಗ ಅಧಿಕಾರವು ಕಾನೂನನ್ನು ಎತ್ತಿ ಹಿಡಿಯುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಪ್ರಕ್ರಿಯೆಗಳನ್ನು ಬಹಿರಂಗವಾಗಿ ನಡೆಸುವುದರೊಂದಿಗೆ ಮತ್ತು ವಿಳಂಬವಿಲ್ಲದೆ ನ್ಯಾಯವನ್ನು ಪೂರೈಸುವುದರೊಂದಿಗೆ ಕಾನೂನುಗಳನ್ನು ಸಹ ಸ್ಪಷ್ಟವಾಗಿ, ನಿಖರವಾದ ಮತ್ತು ಎಲ್ಲರಿಗೂ ಸಮಾನವಾಗಿ ಅನ್ವಯಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಆಶ್ಚರ್ಯಕರ ತಿರುವುಗಳಲ್ಲಿ ನಮ್ಮ ನಿರೂಪಣೆಯು ಬಹಿರಂಗವಾಗಿ ಮತ್ತು ಪ್ರಮಾಣಾನುಗುಣವಾಗಿ ಹಂಚಿಕೆಯಾದ ಸಬ್ಸಿಡಿಗಳ ಪರಿಕಲ್ಪನೆಯನ್ನು ಪರಿಚಯಿಸುತ್ತದೆ. ಮತ್ತು ಸಮಾಜವು ವಿಕಸನಗೊಳ್ಳುತ್ತಿದ್ದಂತೆ ನಮ್ಮ ಸರ್ಕಾರದ ರಚನೆಯನ್ನು ಪರಿಶೀಲಿಸಲು ಮತ್ತು ಪರಿಷ್ಕರಿಸಲು ಪ್ರತಿನಿಧಿಗಳ ಸಾಂದರ್ಭಿಕ ಕೂಟಗಳ ಅಗತ್ಯವನ್ನು ಕಥೆಯು ಒಪ್ಪಿಕೊಳ್ಳುತ್ತದೆ. ನಮ್ಮ ಬಾಲದ ಪರಾಕಾಷ್ಠೆಯು ಆಳವಾದ ಸತ್ಯವಾಗಿದೆ. ಎಲ್ಲ ವ್ಯಕ್ತಿಗಳು ಅಂತರ್ಗತವಾಗಿ ಸಮಾನರಾಗಿದ್ದಾರೆ, ಪ್ರತಿಯೊಂದು ಕೆಲವು ಆಕ್ರಮಣ ಮಾಡಲಾಗದ ಹಕ್ಕುಗಳೊಂದಿಗೆ ಕೆಳಗಿರುತ್ತದೆ ಮತ್ತು ಈ ಹಕ್ಕುಗಳನ್ನು ಸಂರಕ್ಷಿಸುವುದರಿಂದ ವಿಚಲನಗೊಳ್ಳುವ ಯಾವುದೇ ರೀತಿಯ ಸರ್ಕಾರವನ್ನು ಬದಲಾಯಿಸುವುದು ಅಥವಾ ಬದಲಾಯಿಸುವುದು ಜನರ ವಿಶೇಷತೆಯಾಗಿದೆ. ನಮ್ಮ ಕಥೆಯು ಮುಕ್ತಾಯವಾಗುತ್ತದೆ, ಆದರೆ ಪ್ರಯಾಣ ಮಾಡುವುದಿಲ್ಲ. ಇದು ನಮ್ಮ ಹಕ್ಕುಗಳಿಗಾಗಿ ಹೋರಾಡುವ, ಕಷ್ಟಗಳನ್ನು ಸಹಿಸಿಕೊಳ್ಳುವ ಮತ್ತು ನಮ್ಮ ಭವಿಷ್ಯದ ಭದ್ರತೆಗಾಗಿ ಹೊಸ ಸುರಕ್ಷತೆಗಳನ್ನು ಸ್ಥಾಪಿಸುವ ನಿರಂತರ ಸಾಹಸವಾಗಿದೆ. ಹಕ್ಕುಗಳ ಘೋಷಣೆಯು ಕೇವಲ ಐತಿಹಾಸಿಕ ದಾಖಲೆಯಲ್ಲ, ಇದು ಪ್ರತಿಯೊಬ್ಬ ಭಾರತೀಯ ನಾಗರಿಕರ ಅಸ್ತಿತ್ವದ ಜೀವಂತ ಉಸಿರಾಟದ ಸಾರವಾಗಿದೆ. ಆದ್ದರಿಂದ ನಿಮ್ಮ ಹಕ್ಕುಗಳು ನಿಮ್ಮ ಕತೆ ಎಂದು ನೆನಪಿಡಿ. ಅದನ್ನು ಬರೆಯುತ್ತಲೇ ಇರಿ, ಬದುಕುತ್ತಲೇ ಇರಿ.